ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಮತ್ತೊಂದು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ತವ್ರ ಮನೆಗೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಯಾಕಂತಂದರೆ ಸಂಕ್ರಾಂತಿಗೆ ನಮ್ಮ ಮಗಳಿಗೆ ಒಂದಿನ ರಜಾ ಇದೆ. ಅದಕ್ಕೆ ಇವತ್ತು ಸೋಮವಾರ ನಾಲ್ಕೂವರೆಗೆ ಹೊರಟಿದ್ದೀವಿ. ಮೂರು ಗಂಟೆಗೆ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಅವಳನ್ನ ಕರ್ಕೊಂಡು ಬಂದು ನಾವು ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇವಾಗ ಐದು ಗಂಟೆ ಇಲ್ಲ ಸ್ಟಾರ್ಟ್ ಮಾಡಬೇಕಾದ್ರೆ ನೋಡಿ ಹೊರಟಿದ್ದೀವಿ. ನಮ್ಮ ಬೈಕ್ ಇದು ಹೊಸ ಬೈಕು, ಪ್ಯಾಷನ್ ಎಕ್ಸೈಟ್ ಅಂತ. ಆಲೇ ಒಂದು ಮೂರು ನಾಲ್ಕು ವರ್ಷ ಆಯಿತು. ಹೋಗ್ತಾ ಇದ್ದೀವಿ ಇವಾಗ. ಹಾಗೆ ಹೋಗ್ತಾ ಇಲ್ಲಿ ಹಳೆ ಎಲ್ಲಾಡು ಹತ್ರ ಈ ಥರ ಒಂದು ಕೆರೆ ಇದೆ. ಇಲ್ಲಿಗೆ ಮಾರಿ ಕಡಿಮೆ ನೀರು ಬಿಡ್ತಾರೆ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಹಾಗೆ ಅದನ್ನು ನೋಡಿಕೊಂಡು ಸ್ವಲ್ಪ ಹೊತ್ತು ಎಲ್ಲ ನೀರೆಲ್ಲ ನೋಡಿಕೊಂಡು ನಮ್ಮ ಮಕ್ಕಳಿಗೆಲ್ಲನ ತೋರಿಸ್ಕೊಂಡು ನೋಡ್ತಾ ಇದ್ವಿ. ಹಂಗೆ ಚೆನ್ನಾಗೇ ಇತ್ತಲ್ಲ ಪ್ಲೇಸು, ಚೆನ್ನಾಗಿದೆ. ನೀರು ಎಲ್ಲನ ತುಂಬ ಚೆನ್ನಾಗಿ ಬರ್ತಾ ಇರ್ತವೆ. ಇದು ಹಿರಿಯೂರು ತಾಲೂಕು ಆಗಿರೋದ್ರಿಂದ ಮಾರಿ ಕಣಿವೆ ನೀರೆಲ್ಲನ ಬಿಡ್ತಾ ಇರ್ತಾರೆ ರೈತರಿಗೆ. ಬೇಸಿಗೆಯಲ್ಲೆಲ್ಲ ಬರ್ತಾ ಇರ್ತವೆ ಹೊಲಗಳಿಗೆಲ್ಲನ, ತೋಟಕ್ಕೆಲ್ಲನ ನೀರು, ಮಾರಿ ಕಣಿವೆ ನೀರು ಬಿಡ್ತಾ ಇರ್ತಾರೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ. ಇನ್ನು ನೀರು ಬಿಟ್ಟಾಗ ಅಲ್ಲೆಲ್ಲ ನೀರು ಬರ್ತಾ ಇರುತ್ತೆ, ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ನೋಡೋದಕ್ಕೆಲ್ಲ ಚೆನ್ನಾಗಿರುತ್ತೆ. ಎಲ್ಲ ಮೀನೆಲ್ಲ ಹಿಡೀತಾ ಇರ್ತಾರೆ ಇಲ್ಲಿ. ಬೇಸಿಗೆಗೆ ನೀರು ಕಡಿಮೆ ಆಗಿರ್ತವೆ ಬೋರಲ್ಲೆಲ್ಲನ. ಆವಾಗ ಈ ನೀರುಗಳು ಬಿಡೋದ್ರಿಂದ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಚೆನ್ನಾಗಿತ್ತು. ಹಾಗೆ ನೋಡಿಕೊಂಡು ಹೊರಡೋಣ ಅಂತ ಹೊರಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ನಮ್ಮ ಗಾಡಿ ಮೇಲೆ ಎಸ್ ಅಂತ ಇಂಗ್ಸಿಲ್ ಹಾಕ್ಸಿದ್ದೀವಿ. ಎಸ್ ಅಂತ ಅಂದರೆ ಶ್ವೇತಾ ಸತೀಶ್ ಅಂತ ಎರಡು ಬರುತ್ತೆ ಅಂತೇಳಿ ಎಸ್ ಅನ್ನ ಇಂಗ್ಸಿಲ್ ಹಾಕ್ಸಿದ್ದೀವಿ. ಬಂದ್ವಿ, ಎಲ್ಲ ನೋಡಿಕೊಂಡು ಅಲ್ಲಿ ಕೆರೆ ಎಲ್ಲ ನೋಡಿಕೊಂಡು ನಮ್ಮ ಮನೆಗೆ ಬಂದ್ವಿ. ನನ್ನ ಮಗಳು ಆಟ ಆಡ್ತಾ ಇದ್ದಾಳೆ. ನಮ್ಮಮ್ಮ ನನ್ನ ಮಗಳನ್ನ ಎತ್ಕೊಂಡಿದ್ದಾರೆ. ಎಲ್ಲ ತುಂಬಾ ಮುದ್ದಾಡ್ತಾ ಇದ್ದಾರೆ ಎಲ್ರೂ. ಅವಳು ಅವಳು ಎಲ್ಲ ನೋಡ್ತಾ ಇದ್ದಾಳೆ, ಎಲ್ಲೋ ಹೊಸ ಜಾಗಕ್ಕೆ ಬಂದಿದ್ದೀವಿ ಅಂತ. ಜಾಸ್ತಿ ನಾವು ಬರೋದಿಲ್ಲ, ಯಾವಾಗಾದರೂ ಒಂದಿನ ರಜಾ ಇದ್ದಾಗ ಬರ್ತೀವಿ, ಹಾಗೆ ಹೋಗ್ತೀವಿ. ನೋಡಿ ನಮ್ಮ ಮನೆಯವರು ಕೂತ್ಕೊಂಡಿದ್ದಾರೆ. ನಮ್ಮ ತಂಗಿಯವರು ಎಲ್ಲನ ನನ್ನ ಮಗಳಿಗೆ ಅವಳೇ ಎಲ್ಲ ಚಿಕ್ಕವಳು, ಅದಕ್ಕೆ ಮುದ್ದಾಡ್ತಾ ಇದ್ದಾರೆ. ಎಲ್ಲ ಹೆಣ್ಮಕ್ಳಿಗೂ ತವ್ರ ಮನೆಗೆ ಬಂದರೆ ತುಂಬಾ ಖುಷಿ ಅಲ್ವಾ? ನನಗಂತೂ ಬಂದರೆ ಅಪರೂಪಕ್ಕೆ ಬರ್ತೀನಿ, ಆದರೂ ಒಂದೇ ದಿವಸ ಇರೋದು. ನಾಳೆ ಇದ್ಬಿಟ್ಟು ನಾಳೆ ಬುಧವಾರ ಬೆಳಗ್ಗೆನೇ ಹೊರಡಬೇಕು. ಬುಧವಾರ ಬೆಳಗ್ಗೆನೇ ಹೊರಡ್ತೀವಿ. ಅವಳಿಗೆ ಸ್ಕೂಲಿದೆ, ಹಾಗೆ ಅವಳಿಗೆ ಡ್ಯಾನ್ಸ್ ಇರೋದ್ರಿಂದ ನಾ ಶನಿವಾರ ಸ್ಕೂಲ್ ಫಂಕ್ಷನ್ ಇದೆ, ಡ್ಯಾನ್ಸಿಗೆ ಸೇರಿದ್ದಾಳೆ. ಅದಕ್ಕೆ ಆಬ್ಸೆಂಟ್ ಆಗ್ದಲೇ ಹೋಗಬೇಕು. ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತಾರೆ, ಅದಕ್ಕೆ ಹೋಗಬೇಕು. ನಮ್ಮ ಮಗಳಿಗೆ ಖುಷಿನೋ ಖುಷಿ, ಆಟ ಆಡ್ತಾ ಇದ್ದಾಳೆ, ಎಲ್ಲರೂ ಮಾತಾಡಿಸ್ತಾ ಇದ್ದಾಳೆ.
ನಂದು
ಹೆಂಗೆ ನಗ್ತಾಳೆ ಅಂದರೆ ಎಷ್ಟು ಚೆನ್ನಾಗಿ.
ನಂದು
ಯಾರಲ್ಲ
ನಂದು
ಎಲ್ಲ ಅಮ್ಮಲೇಂಟಿ ಅಗ್ಗಳಲ್ಲಿ.
ನಂದಿತಾ, ಆ ಎಲ್ಲಪ್ಪ ನಿನ್ಗಾಗಿದ್ದು? ಆಯಿ ಆಗಿತ್ತು ತೋರ್ಸಪ್ಪ. ಆಯಿ ಎಲ್ಲ ಆಗಿತ್ತಪ್ಪ? ಟಾಟಾ ಮಾಡು ಚಿನ್ನಿ, ಬಾಯ್ ಬಾಯ್ ಮಾಡಪ್ಪ. ಹೆಂಗೆ ಬಾಯ್ ಮಾಡೋದು? ಇಲ್ಲ ನೋಡಿಲಿ, ರಾಮನ ಹಾಕಪ್ಪ, ರಾಮ ರಾಮ ಚಿತ್ತ ಹಾಕು. ರಾಮ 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 ಚಿತ್ತ ರಾಮ ರಾಮ. ಗುಗ್ಗ ಹೆಂಗಪ್ಪ ಕುಡಿಯೋದು ನೀನು? ಹೆಂಗೆ ಚಿನ್ನಿ?
ಏ ತತ್ತರಮ್ಮ.
ಲೈಟ್ ಹಾಕ ದೀಕ್ಷಾ.
ಇಲ್ಲಿ ಎರಡು ಕರೆಂಟ್ ಹೋಗಿರ್ಬೇಕು.
ಹ್ಞೂ ಆಯ್ತಾಯ್ತು. ನಂದಿತಾ
ಯಾವ್ದಾರು ಒಂದು ಹಾಕಿ, ಓಕೆ ಯಾಕೆ ಹಾಕ್ತೀಯ?
ಸುಮ್ಮನಿರಮ್ಮ, ಏಯ್ ಸುಮ್ಮನಿರು. ಐದೂವರೆ ಆಗಿತ್ತು ಟೀ ಕುಡಿಯೋ ಟೈಮು. ಅದಕ್ಕೆ ನಮ್ಮಮ್ಮ ಟೀ ಮಾಡಿದರು. ಬಂದಿದ್ದ ತಕ್ಷಣ ಟೀ ಕೊಡ್ತಾ ಇದ್ದಾರೆ. ಟೀ ಮಾಡಿ ಅವ್ರಿಗೂ ರಜಾ ಇತ್ತು. ಗಾರ್ಮೆಂಟ್ಸ್ ಎರಡು ದಿನ ರಜಾ ಕೊಟ್ಟಿದ್ದಾರೆ. ಸೋಮವಾರ ಮಂಗಳವಾರ ಎರಡು ದಿವಸ ರಜಾ ಕೊಟ್ಟಿದ್ದಾರೆ. ಯಾಕಂದರೆ ಸಂಕ್ರಾಂತಿ ಹಬ್ಬ ಇರೋದ್ರಿಂದ ಅವರು ಮನೇಲಿದ್ದಾಗಲೇ ನಾವು ಬರೋದು. ಭಾನುವಾರ ಕೆಲಸ ಮಾಡಿಸ್ಕೊಂಡು ಅವ್ರಿಗೆ ಸೋಮವಾರ ಮಂಗಳವಾರ ಎರಡು ದಿವಸ ರಜಾ ಕೊಟ್ಟಿದ್ದಾರೆ ನಮ್ಮಮ್ಮ ಅವ್ರಿಗೆ. ಇವಳು ಬರೀ ಫೋನ್ ನೋಡೋದೇ ನಮ್ಮ ಮಹೇಂದ್ರತನ ಕೆಲಸ. ಈಗ ಇಲ್ಲಿ ಏನಾದ್ರೂ ಅವಳು ಸ್ಕೂಲ್ ರಜಾ ಐತೆ, ಹಿಂಗೆಲ್ಲಾದರೂ ಊರಿಗೆ ಬಂದಿದ್ದೀವಿ ಅಂದರೆ ಫೋನ್ ಹಿಡ್ಕೊಂಡು ಯಾವಾಗಲೂ ನೋಡ್ತಾ ಇರ್ತಾಳೆ. ಎಲ್ರೂ ನಮ್ಮ ಮಗಳನ್ನ ಮುದ್ದಾಡ್ತಾ ಇದ್ದಾರೆ. ಊರಿಗೆ ಹೋದಾಗ ಅವಳು ಸುಮ್ಮನಿರೋದಿಲ್ಲ, ಯಾಕಂದರೆ ಹೊಸ ಜಾಗ ಅಲ್ಲ. ಅವಳು ಹುಟ್ಟಿ ಬೆಳೆದಿದ್ದೆಲ್ಲನ ನಮ್ಮೂರಲ್ಲೇ. ನಾನು ಇಲ್ಲಿಗೇನು ಬರಲಿಲ್ಲ ಬಾಣಂತನಕ್ಕೆ, ನಿಮಗೆ ಗೊತ್ತು, ನಿಮಗೆಲ್ಲ ಗೊತ್ತಿರ್ಬೋದು. ನಾನು ಎಲ್ಲನ ಬಾಣಂತನಕ್ಕೆಲ್ಲ ನಮ್ಮೂರಲ್ಲೇ ಇದ್ದಿದ್ದು, ಅದಕ್ಕೆ ಬಂದಿಲ್ಲ. ಇಲ್ಲಿ ಜಾಸ್ತಿ ಅವಳಿಗೆ ಅಭ್ಯಾಸ ಇಲ್ಲ. ಯಾವಾಗಾದರೂ ಒಂದೊಂದು ಟೈಮ್ ಬರ್ತೀವಿ ಹೋಗ್ತಿರ್ತೀವಲ್ಲ, ಅದಕ್ಕೆ ಜಾಸ್ತಿ ಅಭ್ಯಾಸ ಇಲ್ಲ ಅವಳಿಗೆ. ಮಕ್ಳು ಹೆಂಗೆ ಅಂದರೆ ಹೊಸ ಜಾಗಕ್ಕೆ ಬಂದಾಗ ಸುಮ್ಮನಿರೋದಿಲ್ಲ, ಹಠ ಜಾಸ್ತಿ. ಯಾಕಾದರೂ ಬಂದ್ವು ಅನಿಸುತ್ತೆ, ತುಂಬ ಬೇಜಾರಾಗುತ್ತೆ, ಊಟ ಮಾಡೋದಕ್ಕೆ ಬಿಡೋದಿಲ್ಲ ಏನಿಲ್ಲ. ನೋಡಿ ಇವಳು ಹಂಗೆ ಇಲ್ಲಿಗೆ ಏನಾದರೂ ಬಂದರೆ ಜಾಸ್ತಿ ಅಳ್ತಾ ಇರ್ತಾಳೆ, ಹೊಸ ಜಾಗ ಅಲ್ಲ ಅದಕ್ಕೆ. ಇವ್ರ ಹೆಸರು ಚಂದ್ರಮ್ಮ ಅಂತೇಳಿ, ನಮ್ಮ ದೊಡ್ಡಮ್ಮ ಪಕ್ಕದ ಮನೆಯವರು. ಇವರು ನಮಗೆಲ್ಲ ಚೆನ್ನಾಗೇ ನೋಡ್ಕೊಂಡಿದ್ರು, ನಮ್ಮ ಮಕ್ಳನ್ನು ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ. ನಮ್ಮ ಮನೆ ಪಕ್ಕದಲ್ಲೇ ಇರೋದು ಇವರು. ನಮ್ಮ ಮಕ್ಕಳನ್ನೆಲ್ಲನ ತುಂಬ ಮುದ್ದಾಡ್ತಾರೆ, ನಮ್ಮನ್ನು ಎಲ್ಲ ಚೆನ್ನಾಗಿ ಸಾಕಿದ್ದಾರೆ. ಇವತ್ತು ಅವ್ರು ನೋಡಿದ್ರೆ ತುಂಬ ಖುಷಿ ಆಗ್ತೈತೆ. ಇಂದ್ರಿತಾ, ಏನು ಹಂಗೆ ಬರೀತಾ ಇದೀಯಾ? ಹಾಂ, ಏನು ಹಂಗೆ ಬರೀತಾ ಇದೀಯಾ? ಹಾಂ, ಜನವರಿ ಅಂತ ಏನು ಬರೀತಾ ಇದೀಯ ಹೇಳು, ಏನು ಡ್ರಾಯಿಂಗ್ ಮಾಡ್ತಾ ಇದೀಯಾ?
Colours.
Colours, drawing. ಯಾವ ಡ್ಯಾನ್ಸಿಗಮ್ಮ ನೀನು ಸೇರಿರೋದು?
Kannada dance, Hindi dance.
ಹ್ಞೂ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನೀವೊಂದು ತಪ್ಪದೆ ನನಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನನ್ನ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆ ವೀಕ್ಷಕರೇ, ಎಲ್ರಿಗೂ ಧನ್ಯವಾದಗಳು.